Hello friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Sorry, ಯೂಟ್ಯೂಬಲ್ಲಿ ತುಂಬ ದಿನ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಸ್ಯಾಟರ್ಡೆ ಆ್ಯಂಡ್ ಸಂಡೇದಾಗಿರುತ್ತೆ. ಸೊ ವಿಡಿಯೋ ಮಾಡಿ ಒನ್ ವೀಕ್ ಆದಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಏನೇ ತಪ್ಪಿದ್ರೂ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಮಿನಿ ವ್ಲಾಗ್ನ ಎಲ್ಲರೂ ಕೂಡ ವ್ಯೂ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಇವತ್ತಿನ ದಿನ ಸ್ಯಾಟರ್ಡೇ ನಾವು ಹೊರಟಿರೋದು ಶಿವಗಂಗೆಗೆ. ಸೊ ಬ್ಯಾಂಗ್ಳೂರಿಂದ ಹೊರಟ್ವಿ ಶಿವಗಂಗೆಗೆ. ಆ, ಮಧ್ಯಾಹ್ನ almost one one o'clock one thirty ಫೈವ್ಗೇನೋ ಬಿಟ್ವಿ ಬ್ಯಾಂಗ್ಳೂರ್ನ. ಸೊ ನಾವು ಶಿವಗಂಗೆಗೆ ಟೂ ಡೇಸ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ almost thousand five hundred members ಹೋಗ್ತಾ ಇದ್ದೀವಿ. Because ಅಲ್ಲಿ ಆ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಇದೆ. ಏನು ಅಂತಂದರೆ ಸ್ಯಾಟರ್ಡೆ ಬಂದು ಗಂಗಾ ಪೂಜೆ ಇದೆ, ಹಾಗೆ ಕುಂಕುಮಾರ್ಚನೆ ಪೂಜೆ ಕೂಡ ಇದೆ. ಸಂಡೇ ಬಂದು ಚಂಡಿ ಹೋಮ ಇದೆ. ಫ್ಯಾಮಿಲಿಯಿಂದ ಮಾಡ್ತಾ ಇರೋದು. ಸೊ ಹಾಗಾಗಿ ಅಲ್ಲಿ ಟೂ ಡೇಸ್ ಪೂಜೆನ ಅರೇಂಜ್ ಮಾಡಿದ್ರು. ಹಾಗೆ ಎಲ್ರಿಗೂ ಉಳ್ಕೊಳ್ಳೋದಕ್ಕೆ ಕೂಡ ರೂಮ್ಗಳ ವ್ಯವಸ್ಥೆ ಕೂಡ ಮಾಡಿದ್ರು. ತುಂಬ ಜನ ಅಲ್ಲಿ ಸ್ಟೇ ಮಾಡಿದ್ವಿ ಸ್ಯಾಟರ್ಡೆ. ಆಲ್ಮೋಸ್ಟ್ ಒಂದು three to four lodges full book ಆಗಿತ್ತು. ಎಲ್ಲ ರೂಮ್ಸ್ಗಳಲ್ಲೂ ಫುಲ್ಲು ಫುಲ್ ಇದ್ವಿ. ಅಷ್ಟು ರಿಲೇಷನ್ಸ್ ಎಲ್ಲ ಬಂದಿದ್ರು. ಹಸ್ಬೆಂಡ್ ಫ್ಯಾಮಿಲಿ ಫಂಕ್ಷನ್ ಇದ್ದಿದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಹೊರಟ್ವಿ. ನಮ್ಮ ಬೆಂಗಳೂರಿಂದ ಹೊರಡುವಾಗ ಎಷ್ಟೇ ಬೇಗ ಅಂತ ಹೊರಟ್ರುವೆ ಆಲ್ಮೋಸ್ಟ್ ಬೆಂಗಳೂರಿಂದ ಶಿವಗಂಗೆಗೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು. ಸೊ ಈ ಟ್ರಾಫಿಕ್ ಇರೋದ್ರಿಂದ ಆಲ್ಮೋಸ್ಟ್ ಒನ್ ಟೂ ಅವರ್ ಅಂತೂ ಹಾಗೆ ಆಗುತ್ತೆ. ಹಾಗಾಗಿ ಒಂದು ಮೂವತ್ತೈದಕ್ಕೇನೋ ಹೊರಟ್ವಿ. ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ತ್ರೀ ಫಿಫ್ಟೀನ್ಗೇನೋ ರೀಚ್ ಆದ್ವಿ ಫೈನಲಿ. ನಂದಿ ಗ್ರ್ಯಾಂಡ್ ಅಂತ ಹೋಟೆಲ್ ಲಾಡ್ಜ್ ಅದು, ಎಸ್ ಬಿ ಸಿ ಲಾಡ್ಜ್ ಅಂತ. ಅಲ್ಲಿ ರೂಮ್ ಬುಕ್ ಮಾಡಿದ್ರು ನಮಗೆ. ಒಂದೊಂದು ಕಪಲ್ಸಿಗೆ ಒಂದೊಂದು ರೂಮ್ನ ಕೊಟ್ಟಿದ್ರು. ಸೊ ಸ್ವಲ್ಪ ಓಲ್ಡ್ ಏಜ್ನವರಿಗೆ ನಾನ್ ಎ ಸಿ ರೂಮ್ ಕೊಟ್ಟಿದ್ರು. ನಾರ್ಮಲ್ ನಮಗೆಲ್ಲ ಎ ಸಿ ರೂಮ್ಸ್ ಎಲ್ಲ ಬುಕ್ ಮಾಡಿದ್ರು. ಸೊ ತುಂಬ ಚೆನ್ನಾಗಿತ್ತು ರೂಮ್ಸ್ ಎಲ್ಲ, ತುಂಬ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ರು. ತುಂಬ ಇಷ್ಟ ಆಯಿತು ರೂಮ್ಸ್ ಎಲ್ಲ. ಸೊ ಹೋಗಿ ರೂಮೆಲ್ಲ ಚೆಕ್ ಇನ್ ಮಾಡಿಕೊಂಡು ಫಸ್ಟು ನಾನು ರೂಮೆಲ್ಲ ಹೇಗಿದೆ ಅಂತ ವಿಡಿಯೋ ಮಾಡಿದೆ, ನೋಡೋಣ ಅಂತ. ಸೊ ರೂಮೆಲ್ಲ ತುಂಬ ನೀಟಾಗಿ ಚೆನ್ನಾಗಿತ್ತು. ನೆಕ್ಸ್ಟು ನಾವು ಅಲ್ಲಿಂದ ಶಿವಗಂಗೆ ಟೆಂಪಲಿಗೆ ಹೋಗೋದಕ್ಕೆ ನಮಗೆ ಬರೀ ತರ್ಟಿ ಮಿನಿಟ್ಸ್ ಮಾತ್ರ ಟೈಮ್ ಇದ್ದಿದ್ದು. ಯಾಕೆಂದರೆ four o'clock four thirty ಅಷ್ಟೊತ್ತಿಗೆ ಗಂಗಾ ಪೂಜೆ ರೆಡಿ ಆಗ್ತಾ ಇದ್ರು. ಆದರೂ ನಾವು ಹೋಗುವಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಗಂಗಾ ಪೂಜೆ ಎಲ್ಲ ಆಗಿ ಹೋಗಿತ್ತು. ನಾವು ಹೋದ್ಮೇಲೆ ಗಂಗೆ ಪೂಜೆ ಎಲ್ಲ ಕಳಸ ಎಲ್ಲ ಎತ್ಕೊಂಡು ಮೇಲೆ ಬರ್ತಾ ಇದ್ರು ಕಲ್ಯಾಣಿಯಿಂದ.
ಅಷ್ಟರಲ್ಲಿ ನಾವು ರೂಮಿಂದ ಬೇಗ ಬೇಗ ಎಲ್ಲ ರೆಡಿ ಆಗಿಬಿಟ್ಟು ಹಾಫ್ ಆನ್ ಅವರಲ್ಲಿ ಹೊರಟ್ವಿ. ಹೊರಟು ಶಿವಗಂಗೆ ಹತ್ರ ಹೋದ್ವಿ, ಟೆಂಪಲ್ ಹತ್ರ. ಅಲ್ಲಿ almost seventy five percent members ಎಲ್ಲ ರಿಲೇಷನ್ಸ್ ಎಲ್ಲ ಬಂದಾಗಿತ್ತು. ಇನ್ನೊಂದು ಸ್ವಲ್ಪ ಜನ ಎಲ್ಲ ಅವ್ರವ್ರ ಓನ್ ಕಾರಲ್ಲಿ ಬರೋರು ಸ್ವಲ್ಪ ಲೇಟಾಗಿ ಬಂದರು. ನಾವು ನಮ್ಮ ಕಾರಲ್ಲಿ ಆಲ್ಮೋಸ್ಟ್ ನಾವು ಫೋರ್ ಮೆಂಬರ್ಸ್ ಅಷ್ಟೇ ಹೋಗಿದ್ವಿ. ಆ್ಯಂಡ್ ನನ್ನ ಮೈದ್ನ, ಮೈದ್ನನ ವೈಫ್ ಮತ್ತು ಮಗು ಅವ್ರು ಇನ್ನೊಂದು ಕಾರಲ್ಲಿ ಬಂದಿದ್ರು. ನಾವು ಕೂಡ ಅಷ್ಟೇ, ನಾವು ಅಲ್ಲಿಂದ ರೂಮಿಂದ ಶಿವಗಂಗೆ ಟೆಂಪಲ್ಗೆ ನಮ್ಮ ಕಾರಲ್ಲಿ ಎಷ್ಟು ಜನ ಆಗುತ್ತೋ ಅಷ್ಟು ಜನನ ಕರ್ಕೊಂಡು ಟೆಂಪಲಿಗೆ ಹೋದ್ವಿ. ಏಕೆಂದರೆ ಕೆಲವರೆಲ್ಲ ಕಾರ್ ಇಲ್ಲದೆ ಇರೋರು ಬಸ್ಸಲ್ಲೆಲ್ಲ ಬಂದಿದ್ರು. ಸೊ ಹಾಗಾಗಿ ಅವರು ಕೂಡ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಎಲ್ಲ ಮಾಡಿದ್ರು. ಕೆಲವರು ಅದ್ರಲ್ಲಿ ಬರಲಿಲ್ಲ, ಬಸ್ಸಲ್ಲೆಲ್ಲ ಬಂದಿದ್ರು. ಸೊ ಹಾಗಾಗಿ ಅವ್ರನ್ನೆಲ್ಲ ಕರ್ಕೊಂಡು ನಾವು ಟೆಂಪಲಿಗೆ ಹೊರಟ್ವಿ. ಫೈನಲಿ ಟೆಂಪಲ್ ರೀಚ್ ಆದ್ವಿ. ಟೆಂಪಲ್ ರೀಚ್ ಆಗೋಕ್ಕೂ ಮುಂಚೆ ಸ್ಯಾಟರ್ಡೆ ಸಂಡೇ ಅಂತಂದ್ರೆ ಸ್ವಲ್ಪ ದಾಂಧಲೆಗಳನ್ನ ಮಾಡ್ಕೊಂಡು ನಿಂತ್ಕೊಂತಾರೆ. ಏನು ಅಂತಂದ್ರೆ ಕಾರ್ ಎಂಟ್ರಿಗೆ ಫಿಫ್ಟಿ ರುಪೀಸು ಅಮೌಂಟ್ ಇಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾರೆ. ಸೊ ನಮ್ಮ ಕಾರಲ್ಲಿ ಗ್ರೀನ್ ಬೋರ್ಡ್ ಇರೋದ್ರಿಂದ ಯಾವುದೇ ರೀತಿ ಅಮೌಂಟ್ ಇಸ್ಕೊಂಡಿಲ್ಲ. ಕಾರ್ ಬೋರ್ಡ್ ನೋಡ್ತಿದ್ದಂಕ್ಲೆ ಸುಮ್ಮನೆ ಹಂಗೆ ಒಳಗಡೆ ಬಿಟ್ಬಿಟ್ರು. ಬಟ್ ಹಿಂದೆ ಬರ್ತಾ ಇರೋ ಎಲ್ಲ ಕಾರ್ಗಳಿಗೂ ಅಮೌಂಟ್ ಇಸ್ಕೊಂಡಿದ್ದಾರೆ. ಇದೆಲ್ಲ ದೇವಸ್ಥಾನಕ್ಕೆ ಅಂತ ಮಾಡೋದಲ್ಲ, ಅಲ್ಲಿನ ಜನಗಳು ಮಾಡ್ಕೊಂಡಿರುವಂಥ ಪದ್ಧತಿ. ಸೊ ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು. ದುಡ್ಡು ದುಡಿಯೋದಕ್ಕೆ ತುಂಬಾ ದಾರಿಗಳಿದಾವೆ. ಈ ತರ ದುಡಿಯೋದು ರಾಂಗ್ ಇದು ಆಕ್ಚುಲಿ. ಕುತ್ಕೊಂಡು ಅಲ್ಲಿಗೆ ಒಂದೊಂದು ಕಾರಿಗೆ ಐವತ್ತು ಐವತ್ತು ರೂಪಾಯಿ ಇಸ್ಕೊಂಡ್ರೆ ಡೈಲಿ ಒಂದು ಹಂಡ್ರೆಡ್ ಕಾರ್ಸ್ ಬಂದ್ರೆ ಅವ್ರದ್ದು ದುಡಿಮೆ ಅಲ್ಲೇ ಆಗೋಯ್ತು. ಇದೆಲ್ಲ ಮೋಸದಿಂದ ದುಡಿಯುವಂಥದ್ದು. ಈ ತರ ಎಲ್ಲ ಖಂಡಿತವಾಗ್ಲೂ ಮಾಡಬಾರ್ದು. ಜನಗಳ ಬುದ್ಧಿ ಕಲಿಯಲ್ಲ ಅನ್ನೋದಕ್ಕೆ ಇದು ಒಂದು ಕೂಡ ಸಾಕ್ಷಿ ಅನ್ಬೋದು. ಸೊ ಫೈನಲಿ ಟೆಂಪಲ್ ಹತ್ರ ಬಂದ್ವಿ. ಟೆಂಪಲ್ ಹತ್ರ ಸ್ವಲ್ಪ ರೋಡ್ ಚಿಕ್ಕದಾಗಿರೋದ್ರಿಂದ ದೊಡ್ಡ ದೊಡ್ಡ ಕಾರೆಲ್ಲ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಫೈನಲಿ ರೀಚ್ ಆದ್ವಿ ಟೆಂಪಲ್ಗೆ. ಟೆಂಪಲ್ ರೀಚ್ ಆಗ್ಬಿಟ್ಟು ನಾವು ಟೆಂಪಲ್ ಒಳಗಡೆ ಹೋಗಿರ್ಲಿಲ್ಲ, ಇನ್ನು ಆಚೆ ಕಡೆನೆ ನಿಂತ್ಕೊಂಡಿದ್ವಿ. ಯಾಕೆ ಅಂತಂದ್ರೆ ಕಲ್ಯಾಣಿಯಿಂದ ಕಳಸ ಎಲ್ಲ ಎತ್ಕೊಂಡು ಬರ್ತಾ ಇದ್ರು ವಾದ್ಯ ಸಮೇತ. ಸೊ ಹಾಗಾಗಿ ಅದನ್ನ ನೋಡೋಣ ಅಂತ ಅಲ್ಲೇ ನಿಂತ್ಕೊಂಡಿದ್ವಿ. ನೆಕ್ಸ್ಟು ಅಲ್ಲಿಂದ ಕಲ್ಯಾಣಿಯಿಂದ ಎಲ್ಲರೂ ಬಂದ್ರು. ಬರೋ ಅಷ್ಟೊತ್ತಿಗೆ ನಾವಿಲ್ಲಿ ಅಬ್ಸರ್ವ್ ಮಾಡಿರೋದು ಕೋತಿಗಳ್ದು. ಎಷ್ಟು ಕೋತಿಗಳಿದಾವೆ ಅಂದ್ರೆ ಲೆಕ್ಕ ಹಾಕೋದಕ್ಕೆ ಸಿಗಲ್ಲ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇದಾವೆ. ಕೈಯಲ್ಲಿ ಮೊಬೈಲ್ ಒಂದ್ಬಿಟ್ಟು ಬೇರೆ ಏನೇ ನೀವು ಕವರ್ ಅಥವಾ ಬ್ಯಾಗ್ ಏನೇ ಒಂದ್ ಇಟ್ಕೊಂಡ್ರು ಯಾವ್ದನ್ನು ಬಿಡಲ್ಲ, ಎಲ್ಲ ಕಿತ್ಕೊಂಡು ಹೋಗ್ತವೆ. ಅಷ್ಟು ಕೋತಿಗಳಿದಾವೆ. ಆದಷ್ಟು ಹುಷಾರಾಗಿರ್ಬೇಕು. ಅಲ್ಲಿ ಏನೇ ಒಂದು ನಾವು ಬ್ಯಾಗಿಂದ ಆಚೆ ತೆಗಿಬೇಕಂದ್ರೂ ತುಂಬಾ ಹುಷಾರಾಗಿ ತೆಗಿಬೇಕು. ಸೊ ಫೈನಲಿ ಕಲ್ಯಾಣಿಯಿಂದ ಕಳಸ ಎಲ್ಲ ಎತ್ಕೊಂಡು ಮೇಲ್ಗಡೆ ಬಂದ್ರು. ಅದನ್ನೇ ನೋಡ್ತಾ ನಿಂತ್ಕೊಂಡಿದ್ವಿ. ತುಂಬಾ ಜನ ಪುರೋಹಿತರುಗಳು, ಅದೆಷ್ಟೋ ಜನ ಪುರೋಹಿತರುಗಳನ್ನ ಅವರು ಫಿಕ್ಸ್ ಮಾಡಿದ್ರು ಪೂಜೆಗೆ ಅಂತ. ಆ ನೋಡಿ, ಇವರೇ ಪೂಜೆ ಮಾಡಿಸ್ತಾ ಇರೋ ವ್ಯಕ್ತಿ ಅಶೋಕ್ ಅಂತ ಅವ್ರ ಹೆಸರು. ಅವ್ರ ಹೆಸರಲ್ಲಿ ಬೆಂಗಳೂರಲ್ಲಿ, ಅವ್ರ ವೈಫ್ ಹೆಸರಲ್ಲಿ ಬೆಂಗಳೂರಲ್ಲಿ ಆ ತುಂಬಾ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿದಾವೆ. ಆ ಅಂಡ್ ಅವ್ರದ್ದು ಪ್ರಾಪರ್ಟಿ ಕೂಡ ಇದೆ ಊರಲ್ಲಿ. ಒಂದು ಟ್ವೆಂಟಿ ಫೈವ್ ಎಕ್ರೇಸ್ ಫಿಫ್ಟಿ ಎಕ್ರೇಸ್ವರೆಗೂ ಇದೆ.
ಅವ್ರದ್ದು ಇದು ಮನೆ ದೇವರಾಗಿರೋದ್ರಿಂದ ಸೊ ಟೂ ಇಯರ್ಸ್ ತ್ರೀ ಇಯರ್ಸಿಗೆ ಒನ್ಸ್ ಅವ್ರಿಗೆ ಈ ಥರ ಪೂಜೆ ಮಾಡಿಸ್ತಾರೆ. ಸೊ ಸಂಜೆ ಸ್ನ್ಯಾಕ್ಸ್ ಎಲ್ಲ ಇತ್ತು, ಎಲ್ಲ ತಿನ್ಕೊಂಡು ನಾವು ಫೈನಲಿ ಪೂಜೆಗೆ ಬಂದ್ವಿ. ಪೂಜೆನ ಈ ಥರ ಪ್ರಿಪೇರ್ ಮಾಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಈ ಪೂಜೆಗೆ ಫಿಫ್ಟೀನಿಂದ ಸಿಕ್ಸ್ಟೀನ್ ಲ್ಯಾಕ್ವರೆಗೂ ಖರ್ಚಾಗಿದೆ ಅವರಿಗೆ. ಅಷ್ಟು ಖರ್ಚು ಮಾಡಿ ಪೂಜೆ ಮಾಡಿದ್ದಾರೆ. ಯಾಕೆ ಅಂದರೆ ತ್ರೀ ಇಯರ್ಸಿಗೆ ಒಂದ್ಸರಿ ಖಂಡಿತವಾಗ್ಲೂ ಈ ಪೂಜೆ ಅವ್ರು ಮಾಡೇ ಮಾಡ್ತಾರೆ, ಮನೆ ದೇವರಾಗಿರೋದ್ರಿಂದ. ಅವರಿಗೆ ಪ್ರತಿಯೊಂದರಲ್ಲೂ ಏಳಿಗೆ ಆಗ್ ಆಗೋದ್ರಿಂದ ಈ ಪೂಜೆನ ಅವ್ರು ಮಿಸ್ ಮಾಡಲ್ಲ, ತ್ರೀ ಇಯರ್ಸಿಗೆ ಒಂದ್ಸರಿ ಮಾಡ್ತಾರೆ. ಸೊ ಇವರೆಲ್ಲ ಇಲ್ಲಿ ರೆಡ್ ಕಲರ್ ಸ್ಯಾರಿ ಉಟ್ಟಿರೋರೆಲ್ಲ ಎಲ್ಲ ಕಸಿನ್ ಸಿಸ್ಟರ್ಸು, ಹಾಗಾಗಿ ಅವರೆಲ್ಲ ಒಂದೇ ಥರ ಸ್ಯಾರಿ ಹಾಕೊಂಡಿದ್ರು, ಎಲ್ಲರೂ ಮಾತಾಡ್ಕೊಂಡು. ಆ್ಯಂಡ್ ನಾವು ಕೂಡ ಅಷ್ಟೇ, ನಾವೊಂದು ಸಿಕ್ಸ್ ಮೆಂಬರ್ಸು ಒಂದೇ ಥರ ಸ್ಯಾರಿ ಹಾಕೊಂಡಿದ್ವಿ. ಈಗ ಡಾಟರ್ಸು, ಡಾಟರ್ ಇನ್ ಲಾ ಈ ಥರ ಎಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ ಅವತ್ತಿನ ದಿನ ಕುಂಕುಮಾರ್ಚನೆ ಆ್ಯಂಡ್ ಕಲ್ಯಾಣ ಕುಂಕುಮಾರ್ಚನೆ ಆ್ಯಂಡ್ ಗಂಗಾ ಪೂಜೆ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಫೈನಲಿ ನೈಟ್ ಮತ್ತೆ ರೂಮಿಗೆ ಬಂದು ರೆಸ್ಟ್ ಮಾಡಿದ್ವಿ. ಸೊ ನೈಟ್ ಬಂದು ಮಲಗುವಾಗ ಒಂದು ಕಾಲಾಗಿತ್ತು ಮಿಡ್ ನೈಟ್. ಮಾರ್ನಿಂಗ್ ಮತ್ತೆ ಸಿಕ್ಸ್ ಓ ಕ್ಲಾಕ್ ಎದ್ದೇಳಬೇಕಿತ್ತು. ಸೊ ನಾನಂತೂ ಸಿಕ್ಸ್ ಓ ಕ್ಲಾಕ್ ಎದ್ದಿಲ್ಲ, ನಾನು ಎದ್ದಿದ್ದು ಸೆವೆನ್ ತರ್ಟಿಗೆ. ಸೆವೆನ್ ತರ್ಟಿ ಎದ್ದು ಪಟ ಪಟ ಅಂತ ರೆಡಿ ಆಗಿಬಿಟ್ಟು ಮತ್ತೆ ಪೂಜೆಗೆ ಅಂತ ಹೊರಟ್ವಿ. ನಾವು ಹೊರಡೋ ಅಷ್ಟೊತ್ತಿಗೆ ಅಭಿಷೇಕದ ಪೂಜೆ ಎಲ್ಲ ಮುಗ್ದಿತ್ತು. ಫೈನಲಿ ಇದ್ದಿದ್ದು ಚಂಡಿ ಹೋಮ ಮಾತ್ರ. ಸೊ ಹಾಗಾಗಿ ಅದೊಂದು ಪೂಜೆ ಅಟೆಂಡ್ ಮಾಡೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ನನ್ನ ಮೈದ್ನನ್ ಮಗ ಕೂಡ ರೆಡಿ ಆಗಿದ್ದ, ಅವನ್ನ ಮಾತಾಡ್ಸೋಣ ಅಂತ ಹೋದೆ. ಅವ್ನು ನೋಡಿದ್ರೆ ಮಾತಾಡೋ ಅಂದ್ರೆ ಸುಮ್ಮನೆ ಮೊಬೈಲ್ ನೋಡ್ತಾ ಇದ್ದಾನೆ. ಹಾಯ್ ಮಾಡು ಅಂದ್ರೂ ಹಾಯ್ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಸ್ವಲ್ಪ ಅವನಿಗೆ ಮೈ ಹುಷಾರಿರ್ಲಿಲ್ಲ, ಕೋಲ್ಡ್ ಫೀವರ್ ಎಲ್ಲ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಡಲ್ ಇದ್ದ. ಆದ್ರೂ ಎಲ್ರನ್ನೂ ಒಂದ್ ಸರ್ಕಸ್ ಮಾಡಿಸ್ಬಿಟ್ಟ. ಎರಡು ದಿನದಲ್ಲಿ ಎಲ್ರಿಗೂ ಸರ್ಕಸ್ ಮಾಡಿಸ್ಬಿಟ್ಟ. ತುಂಬಾ ಕಿತಾಪತಿ ಮಾಡ್ತಾನೆ ಅವನು. ಸೊ ಹಾಗಾಗಿ ನನ್ನ ಹಸ್ಬೆಂಡು ಅವನ್ನ ಕೋತಿ ಹತ್ರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎತ್ತಿ ಎತ್ತಿ ಅವನಿಗೆ ಹೇಳ್ತಾ ಇದ್ರು, ಕೋತಿ ಹತ್ರ ಹೋಗು, ಕೋತಿ ಹತ್ರ ಹೋಗು ಅಂತ. ಅವ್ನ್ ಬೇಕಾದ್ರೆ ಕೋತಿನೂ ಹಿಡ್ಕೊಂಡ್ಬಿಡ್ತಾನೆ, ಅಷ್ಟು ಕಿತಾಪತಿ ಮಾಡ್ತಾನೆ. ಬಟ್ ಫನ್ನಿ ಆಗಿದ್ದಾನೆ. ಆಲ್ಮೋಸ್ಟ್ ಅವನಿದ್ರೆ ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ, ತುಂಬಾ ಕಿತಾಪತಿ ಮಾಡ್ತಾ ಇರ್ತಾನೆ. ಅವಾಗ ಅವಾಗ ಗೂಸ ಬೀಳ್ತಾ ಇರುತ್ತೆ. ಸೊ ಅದನ್ನು ಒದೆ ಎಲ್ಲ ತಿನ್ಕೊಂಡು ಹತ್ಕೊಂಡು ನಕ್ಕೊಂಡು ಏನೋ ಒಂದ್ ಮಾಡ್ತಾ ಇರ್ತಾನೆ. ಆಮೇಲೆ ಒಂದಷ್ಟು ಅವನಿಗೇನೋ ಟಾಯ್ಸ್ ಎಲ್ಲ ಬೇಕು ಅಂತ ಹಠ ಮಾಡ್ತಾ ಇದ್ದ. ಸೊ ಅವನಿಗೆ ಟಾಯ್ಸ್ ಎಲ್ಲ ಕೊಡಿಸ್ಕೊಂಬಂದ್ರು ಅವ್ರ ಮಮ್ಮಿ ಮತ್ತೆ ಡ್ಯಾಡಿ. ಸೊ ನಾವು ಪೂಜೆ ಎಲ್ಲ ನೋಡ್ತಾ ಇದ್ವಿ. ಹಾಗೆ ಅಲ್ಲಿ ಟಾಯ್ಸ್ ಅಂಗಡಿ ಆಪೋಸಿಟ್ ಅಲ್ಲಿ ಇದೊಂದು ಲಿಂಗ ಕಾಣಿಸ್ತು. ತುಂಬಾ ಇಷ್ಟ ಆಯ್ತು ನನಗೆ, ತುಂಬಾ ಕ್ಯೂಟ್ ಆಗಿ ಚಿಕ್ಕದಾಗಿ ಚೆನ್ನಾಗಿತ್ತು. ಹಾಗಾಗಿ ಅದೊಂದು ವಿಡಿಯೋ ಮಾಡ್ಕೊಂಡೆ. ನೆಕ್ಸ್ಟ್ ಮೇಲ್ಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಬರ್ತಾ ಇದ್ವಿ. ಯಾಕೆ ಅಂತಂದ್ರೆ ಮೇಲ್ಗಡೆ ಚಂಡಿ ಹೋಮ ಆಗ್ತಾ ಇರೋದ್ರಿಂದ ತುಂಬಾ ಸ್ಮೋಕ್ ಇತ್ತು, ಹೊಗೆ ಅಂದ್ರೆ ಹೊಗೆ ಇತ್ತು, ಕಣ್ಣೆಲ್ಲ ತುಂಬಾ ಉರಿತಾ ಇತ್ತು, ಅಲ್ಲಿ ಕುತ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಕೆಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬರ್ತಾ ಇದ್ದೆ. ಎಷ್ಟೊತ್ತು ಕುತ್ಕೋಬೋದು, ಹೊಗೆ ಎಲ್ಲ ಇದ್ರೆ ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ, ಒಂದು ಹಾಫ್ ಆನ್ ಅವರ್ ಕುತ್ಕೋಬೋದು. ಬಟ್ ಅದು ಏನಿಲ್ಲ ಅಂದ್ರೂ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದ್ದು, ಅವರೆಲ್ಲ ಪೂಜೆ ಕೂತಿರೋದು ಸಿಕ್ಸ್ ಓ ಕ್ಲಾಕಿಗೆ. ಸಿಕ್ಸ್ ಓ ಕ್ಲಾಕಿಂದ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ವರೆಗೂ ಅಲ್ಲೇ ಕುತ್ಕೊಂಡಿದ್ದಾರೆ. ಬಟ್ ಅವ್ರ ಮನೆ ಪೂಜೆ ಆಗಿರೋದ್ರಿಂದ ಅವರಲ್ಲೇ ಇರಲೇಬೇಕಾಗತ್ತೆ, ಬೇರೆ ಎಲ್ರಿಗೂ ಇರೋದಕ್ಕಾಗಲ್ಲ. ಬಟ್ ಅಡ್ಜಸ್ಟ್ ಮಾಡ್ಕೊಂಡು ಸ್ವಲ್ಪ ಹೊತ್ತಿದ್ವಿ. ಸೊ ಆಮೇಲೆ ಫೈನಲಿ ಕೆಳಗಡೆ ಬಂದ್ವಿ.
ಅದಾದ್ಮೇಲೆ ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಅವರು ಪೂಜೆಗಿಟ್ಟಿರೋ ಕಳಸ ಎಲ್ಲ ಎತ್ಕೊಂಡು ದೇವಸ್ಥಾನ ಪ್ರದರ್ಶನ ಹಾಕೋದಕ್ಕೆ ಅಂತ ಬಂದ್ರು. ಹದಿಮೂರು ಜೋಡಿಗಳು ಪೂಜೆಗೆ ಕುತ್ಕೊಂಡಿರೋವಂಥದ್ದು, ಹದಿಮೂರು ಜನ ದಂಪತಿಗಳು. ಅದರಲ್ಲಿ ಅವ್ರ ಮನೆಯವರೇ ಒಂದು ಆಲ್ಮೋಸ್ಟ್ ಫೈವ್ ಟು ಸಿಕ್ಸ್ ದಂಪತಿಗಳಿದ್ರು. ಆಮೇಲೆ ಇನ್ನ ಉಳ್ದಿರೋರೆಲ್ಲ ಅವರ ರಿಲೇಷನ್ಸೇನೆ, ತುಂಬಾ ಹತ್ರದ ಸಂಬಂಧಿಕರು ಮಾತ್ರ ಪೂಜೆ ಕುತ್ಕೊಂಡಿದ್ರು ದಂಪತಿಗಳಲ್ಲಿ. ಹಾಗಾಗಿ ಆ ಪೂಜೆ ಎಲ್ಲ ನೋಡ್ಕೊಂಡ್ವಿ. ಅದಾದ್ಮೇಲೆ ಕಳಸ ಎಲ್ಲ ತಗೊಂಡೋದ್ರು. ಎಲ್ರು ಆ ಕಳಸಗಳಿಗೆ ನಮಸ್ಕಾರ ಮಾಡ್ತಾ ಇದ್ರು. ಯಾಕೆ ಅಂದ್ರೆ ಈ ತರ ಪೂಜೆಗಳನ್ನ ಎಲ್ರೂನು ಮಾಡ್ಸೋದಕ್ಕಾಗಲ್ಲ, ಅದೆಲ್ಲ ಮಾಡ್ಸೋವಂತ ಯೋಗ ಇರ್ಬೇಕು. ಹಾಗೆ ಅದೆಲ್ಲ ನಮ್ಮ ಹಣೆಲಿ ಬರ್ದಿದ್ರೆ ಮಾತ್ರ ಮಾಡ್ಸೋದಕ್ಕಾಗೋದು. ಎಲ್ಲದನ್ನು ನಾವು ಮಾಡಿಸ್ತೀವಿ, ನಮ್ಮ ಹತ್ರ ದುಡ್ಡಿದೆ ಅನ್ಕೊಂಡು ಖಂಡಿತವಾಗ್ಲೂ ಮಾಡ್ಸೋದಕ್ಕಾಗಲ್ಲ. ಇದು ಕೆಲವೊಬ್ರಿಗೆ ಮಾತ್ರ ಬರ್ಸ್ಕೊಂಡ್ ಬಂದಿರ್ತೀವಿ, ಅಂತವ್ರು ಮಾತ್ರ ಮಾಡ್ಸೋದಕ್ ಸಾಧ್ಯ. ಸೊ ಆ ಪೂಜೆ ನಮಗೆ ಮಾಡ್ಸೋದಕ್ಕಾಗದೇ ಇದ್ರೂನು ಈ ತರ ಪೂಜೆನಲ್ಲಿ ಭಾಗಿಯಾದ್ರೆ ಅದ್ರ ಫಲ ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದ್ರೂ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇನೆ. ಸೊ ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಲಂಚಿಗೆ ಹೋಗೋಣ ಅಂತ ಹೊರಟ್ವಿ. ಲಂಚ್ ಕೂಡ ತುಂಬಾ ಚೆನ್ನಾಗಿತ್ತು. Almost three thousand members lunch ಮಾಡಿದ್ದಾರೆ ಅವತ್ತಿನ ದಿನ. ಮೂರು ಸಾವಿರ ಜನಕ್ಕೂ ಕೂಡ ಅವರೇನೆ ಲಂಚ್ ವ್ಯವಸ್ಥೆ ಮಾಡಿರೋದು. ಎಲ್ಲ ಆಚೆಯಿಂದ ಬಂದಿರೋ ಭಕ್ತಾದಿಗಳಿಗಾಗಿರ್ಬೋದು ಅಥವಾ ರಿಲೇಷನ್ಸ್ ಬಂದಿರೋರಿಗಾಗಿರ್ಬೋದು, ಎಲ್ರಿಗೂ ಒಂದೇ ತರದ ಊಟನ ವ್ಯವಸ್ಥೆ ಮಾಡಿದ್ರು. Ground floor and first floor ಎರಡೂ ಕಡೆನೂ ಕೂಡ. ಸೊ ಆಲ್ಮೋಸ್ಟ್ ರಿಲೇಷನ್ಸ್ ಎಲ್ಲ ಫಸ್ಟ್ ಫ್ಲೋರ್ ಅಲ್ಲೇ ಊಟ ಕುತ್ಕೊಂಡಿದ್ರು. ಗ್ರೌಂಡ್ ಫ್ಲೋರ್ ಅಲ್ಲಿ ಆಚೆ ಔಟರ್ಸ್ ಎಲ್ಲ ತುಂಬಾ ಜನ ಇದ್ರು. ಅವತ್ತಿನ ದಿನ ಒಂದೂವರೆ ಎರಡ್ ಸಾವಿರ ಜನದ ಹತ್ರ ಔಟರ್ಸೇ ಇದ್ರು. ಸೊ ಹಾಗಾಗಿ ಅವರೆಲ್ಲ ಗ್ರೌಂಡ್ ಫ್ಲೋರ್ ಅಲ್ಲಿ ಕುತ್ಕೊಂಡ್ರು, ನಾವೆಲ್ಲ ಫಸ್ಟ್ ಫ್ಲೋರ್ ಅಲ್ಲಿ ಕುತ್ಕೊಂಡ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ ಅಂಡ್ ಅವರು ಯಾವಾಗ್ಲೂ ಕೊಡೋವಂಥವ್ರಿಗೇನೆ ಲಂಚ್ ವ್ಯವಸ್ಥೆ ಕೂಡ ಕೊಟ್ಟಿದ್ರು. ಅಡ್ಗೆದು, ಮಾರ್ನಿಂಗ್ ಟಿಫನ್ದು ಅಂಡ್ ಸಂಜೆ ಸ್ನ್ಯಾಕ್ಸ್ದು, ನೈಟ್ ಊಟದ್ದು ಪ್ರತಿಯೊಂದು ಕೂಡ ಅವರಿಗೇನೆ ಕೊಟ್ಟಿದ್ರು. ಬಿ ಎಸ್ ಆರ್ ಅಂತ ಅವರು ಕೇಟ್ರಿಂಗ್ನವರು. ಸೊ ಅವ್ರ ಮನೇಲಿ ಏನೇ ಒಂದು ಫಂಕ್ಷನ್ ಆದ್ರೂ ಬಿ ಎಸ್ ಆರ್ ಅವರಿಗೇನೆ ಹೇಳೋದು. ಯಾಕೆ ಅಂದ್ರೆ ಅವ್ರು ಸ್ವಲ್ಪ ಅಮೌಂಟ್ ಕಾಸ್ಟ್ಲಿ ಆಗಿರ್ಬೋದು, ಆದ್ರೆ ಊಟ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ವೆರೈಟೀಸ್ ಆಫ್ ಫುಡ್ ಇರುತ್ತೆ. ಸೊ ಹಾಗಾಗಿ ಪ್ರತಿ ಸರಿನೂ ಅವರು ಅವರಿಗೇನೆ ಕೇಟ್ರಿಂಗ್ ಕೊಡೋದು. ಸೊ ನಾವು ಆ ಪೂಜೆ ಎಲ್ಲ ಮುಗಿಸ್ಕೊಂಡು, ಆ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ ರೂಮಿಗೆ ಬಂದು ಅಲ್ಲಿ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ರಿಟರ್ನ್ ಬ್ಯಾಂಗ್ಳೂರಿಗೆ ಹೊರಟ್ವಿ. ಯಾವತ್ತಿದ್ರೂ ನಾವೆಲ್ಲೇ ಹೋದ್ರೂ ನಮ್ಮೂರಿಗೆ ನಾವು ವಾಪಸ್ ಬರಲೇಬೇಕಲ್ವಾ. ಇವಾಗ ನಾವಿರೋದು ಬ್ಯಾಂಗ್ಳೂರ್ ಆಗಿರೋದ್ರಿಂದ ನಮ್ಮೂರಿಗೆ ನಾವು ವಾಪಸ್ ಬರಲೇಬೇಕು. ಯಾವುದೇ ಊರಿಗೆ ಹೋದ್ರೂ ಎಲ್ಲ ಟೆಂಪ್ರವರಿ ಆಗಿರುತ್ತೆ. ಸೊ ಪರ್ಮನೆಂಟ್ ಆಗಿ ನಾವು ನಮ್ಮೂರಿಗೆ ನಮ್ಮನೆಗೆ ಬರಲೇಬೇಕಾಗತ್ತೆ. ಸೊ ಹಾಗಾಗಿ ನಾವು ರಿಟರ್ನ್ ಬ್ಯಾಂಗ್ಳೂರ್ ಹೊರಟ್ವಿ. ಬೆಂಗಳೂರು ಟ್ರಾಫಿಕ್ ಬಗ್ಗೆ ನಿಮ್ಗೆಲ್ಲ ಹೇಳ್ಬೇಕಾ? ಹೇಳೋದೇ ಬೇಡ, ಅಷ್ಟು ಟ್ರಾಫಿಕ್. ಅದರಲ್ಲೂ ಸಂಡೇ ರಿಟರ್ನ್ ಬಂದಿರೋದ್ರಿಂದ ಹೆಂಗಿತ್ತು ಅಂದ್ರೆ, ಸ್ಯಾಟರ್ಡೇ ಆಲ್ಮೋಸ್ಟ್ ಎಲ್ಲ ಊರುಗಳಿಗೆ ಹೋಗಿರ್ತಾರೆ, ಹಾಲಿಡೇ ಇರುತ್ತೆ ಸಂಡೇ ಅನ್ಕೊಂಡು ಒಂದು ದಿನಕ್ಕಾದ್ರೂ ಊರಿಗೆ ಹೋಗಿ ಬರ್ಬೇಕು ಅನ್ನೋ ತುಂಬಾ ಇಂಟ್ರೆಸ್ಟ್ ಇರೋರು ಇರ್ತಾರೆ. ಸೊ ಹಾಗಾಗಿ ಊರುಗಳಿಗೆ ಊರುಗಳಿಗೆಲ್ಲ ಹೋಗಿರೋರು, ಬಸ್ಸಲ್ಲಿ ಹೋಗೋರೆಲ್ಲ ತುಂಬಾ ಕಮ್ಮಿ ಆಗಿದೆ ಇವಾಗ. ಎಲ್ಲ ಟೂ ವೀಲರು ಕಾರು ಎತ್ಕೊಂಡು ಹೋಗ್ಬಿಡ್ತಾರೆ, ಬೇಗ ಹೋಗಿ ಬೇಗ ಬಂದ್ಬಿಡ್ಬೋದು ಅನ್ನೋ ಕಾರಣಕ್ಕೆ. ಸೊ ಎಲ್ಲ ಇವಾಗ ನಾವೆಲ್ಲ ಬರ್ತಾ ಇದ್ವಿ. ಹೆವಿ ಅಂದ್ರೆ ಹೆವಿ ಟ್ರಾಫಿಕ್ ಇತ್ತು. ಆ, ಅದೇ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಸ್ಯಾಟರ್ಡೆ ಮನೆಗೆ ಹೋದವರೆಲ್ಲ ರಿಟರ್ನ್ ಬ್ಯಾಂಗ್ಳೂರ್ ಬರ್ತಾ ಇದ್ರು. ಯಾಕೆಂದ್ರೆ ಮಂಡೇ ಆಬ್ವಿಯಸ್ಲಿ ಎಲ್ರಿಗೂ ಆಫೀಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಕೂಡ ಆಫೀಸ್ ಹೋಗ್ಲೇಬೇಕಾಗಿತ್ತು. ಸೊ ನಾವು ಸಂಜೆ ಮನೆಗೆ ಬರ್ತಾ ಮನೆಗೆ ಬಂದು ರೀಚ್ ಆಗಿದ್ದು ಸಿಕ್ಸ್ ತರ್ಟಿ ಏನೋ ಆಗಿತ್ತು. ಸಿಕ್ಸ್ ತರ್ಟಿ ರೀಚ್ ಆದ್ಮೇಲೆ ಅವತ್ತಿನ ದಿನ ರೈಸ್ ಮಾತ್ರ ಮಾಡಿದ್ದು, ಏನು ಅಡುಗೆ ಮಾಡೋ ಸ್ಥಿತಿನಲ್ಲಿ ಇರ್ಲಿಲ್ಲ. ಯಾಕೆಂದ್ರೆ ಫುಲ್ ಟಯರ್ಡ್ ಆಗಿತ್ತು ಎಲ್ರಿಗೂ ಕೂಡ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಓಡಾಡಿ. ಇನ್ನೊಂದು ವಿಷಯ ಅಂತಂದ್ರೆ ಶಿವಗಂಗೆ ಎಂಟ್ರಿ ಆದ್ಮೇಲೆ ಅಲ್ಲಿಂದ ಮೇಲ್ಗಡೆವರೆಗೂನು ಶಿವನ್ವರ್ಗು, ಶಿವಂದು ಲಿಂಗ ಇದೆಯಲ್ವಾ, ಅಲ್ಲಿವರೆಗೂನು ಹೋಗೋದಕ್ಕೆ ಟೂ ತರ್ಟಿ ಸ್ಟೆಪ್ಸ್ ಇದೆ. ಸೊ ಆ ಟೂ ತರ್ಟಿ ಸ್ಟೆಪ್ಸ್ನ ಏನಿಲ್ಲ ಅಂದ್ರೂ ಫೋರ್ ಟು ಫೈವ್ ಟೈಮ್ಸ್ ಹತ್ತಿ ಇಳ್ದಿರ್ಬೋದು. ಸೊ ಹಾಗಾಗಿ ಎಲ್ರಿಗೂ ತುಂಬಾ ಅಂದ್ರೆ ತುಂಬಾ ಟಯರ್ಡ್ ಆಗಿತ್ತು. ಸೊ ಫೈನಲಿ ಬ್ಯಾಂಗ್ಳೂರೆಲ್ಲ ರೀಚ್ ಆದ್ವಿ. ಬ್ಯಾಂಗ್ಳೂರ್ ಟ್ರಾಫಿಕ್ ಹೇಳಲೇಬೇಕಾ, ಬರೀ ಲಾರಿಗಳಿರೋದ್ರಿಂದನೇ ಸ್ವಲ್ಪ ಜಾಸ್ತಿ ಟ್ರಾಫಿಕ್ ಅನ್ಸುತ್ತೆ. ಅದರಲ್ಲೂ ಡೇ ಟೈಮಲ್ಲಿ ಲಾರಿಗಳೆಲ್ಲ ತುಂಬಾ ಓಡಾಡ್ತಾ ಇರುತ್ತೆ, ಅಥವಾ ಈ ಆಯಿಲ್ ಟ್ಯಾಂಕರ್ ಆಗಿರ್ಬೋದು, ಪೆಟ್ರೋಲ್ ಟ್ಯಾಂಕರು ಇವೆಲ್ಲ ತುಂಬಾ ಓಡಾಡ್ತಾ ಇರುತ್ತೆ, ಕಂಟೈನರ್ಗಳೆಲ್ಲ. ಸೊ ಹಾಗಾಗಿ ಟ್ರಾಫಿಕ್ ತುಂಬಾ ಜಾಸ್ತಿ ಇತ್ತು. ಅದ್ರ ಮಧ್ಯಕ್ಕೆ ಸಂಡೇ ಆಗಿರೋದ್ರಿಂದ ಊರಿಂದ ಬರೋರೆಲ್ಲ ಜಾಸ್ತಿ ಇರೋದ್ರಿಂದ ಟ್ರಾಫಿಕ್ ಅಂತೂ ಕೇಳೋದೇ ಬೇಡ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಅಂಡ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. Thank you, thank you so much. Bye, take care. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.